ನಮಸ್ತೆ ಎಲ್ಲರಿಗೂ, welcome back to my channel Nodi Kali Madi Nali. ನನ್ನ ಜೊತೆ ನಾನು ನಿಮ್ಮ ಧ್ವನಿ. ಎಲ್ಲರೂ ಹೇಗಿದ್ದೀರಾ? ಫಸ್ಟ್ ನಾನು ನಿಮ್ಮೆಲ್ಲರಿಗೂ thank you ಹೇಳ್ತೀನಿ. Why? Because ನೀವು ನನ್ನ ವಿಡಿಯೋನ ನೋಡಿ ಇಷ್ಟಪಟ್ಟಿದ್ದೀರಾ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿದ್ದೀರಾ. Thank you so much. ನನ್ನ ಇವತ್ತಿನ ವಿಡಿಯೋ ನಂತರ ಲಿಟಲ್ ಕ್ಯೂಟ್ ರೋಸಸ್ಗೆ. ಹಾಗಂತ ನಿಮ್ಗಿಲ್ಲ ಅಲ್ಲ, ನೀವು ಕೂಡ ನಂತರ ನೋಡಿ ಕಲಿಬಹುದು ಮತ್ತು ನಿಮ್ಮ ಅಮ್ಮಗೆ ಆ ಸಿಸ್ಟರ್ಸ್ಗೆ ಮಾಡಿ ಗಿಫ್ಟ್ ಮಾಡ್ಬೋದು. ಅವ್ರು ತುಂಬ ಹ್ಯಾಪಿ ಆಗ್ತಾರೆ. ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಇದನ್ನ ನಾನು ಆನ್ಲೈನಲ್ಲಿ ಚೆಕ್ ಮಾಡಿದೆ. ನೋಡಿ ನೋಡಿ ನೋಡಿ, ಸೊ ಎಕ್ಸ್ಪೆನ್ಸಿವ್ ಅಲ್ಲ, ಬಟ್ ನಾವು 30 ರುಪೀಸಲ್ಲಿ ಮುಗಿಸೋಣ ಬನ್ನಿ. ಈಗ ನಮಗ್ ಬೇಕಾಗಿರೋದು ವುಲನ್ಸ್, ನಿಮ್ ವಿಶ್ ಕಲರ್ಸ್ ಹಾಗೂ ನಿಮ್ಮ ಸಿಸ್ಟರ್ಸ್ಗೆ ಮಾಮ್ಗೆ ಯಾವ ಕಲರ್ ಇಷ್ಟ ಆಗತ್ತಲ್ಲ ಆ ಕಲರ್ ನೀವು ಮಾಡ್ಕೋಬಹುದು. And rubber bands, scissor, needle and thread, ಅಷ್ಟು ನಮ್ಗೆ ಬೇಕಾಗಿರೋದು. ಬನ್ನಿ let's start. ಈಗ ನಾವು ಉಲ್ಲನ್ ತಗೊಂಡು 10 ರೌಂಡ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಇಷ್ಟ ಆಗಿರೋದು ತಗೋಬೋದು. 10 ರೌಂಡ್ಸ್ ಮಾಡೋಕ್ಕೆ ನನಗೆ ಇದು ಕಂಫರ್ಟೇಬಲ್ ಅನಿಸುತ್ತೆ, ಅದಕ್ಕೆ ನಾನು ಇದನ್ನು ತಗೊಂಡಿದ್ದೀನಿ. 1 2 ಬಾಳೆಲೆ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಳ್ಯಕ್ಕೆ ದಂಟು, 9 10 ನಮ್ಮ ದಾರದ ಲೆಕ್ಕ ಮುಗೀತು. ಈಗ ನಾವು ಕಟ್ ಮಾಡ್ಕೊಳ್ಳೋಣ. ಈಗ ಒಂದು ನಾಟ್ ಮಾಡೋಣ ನಾವು ಮೇಲೆ. ಈಗ ನಾವು ಡಿವೈಡ್ ಮಾಡ್ಕೊಳ್ಳೋಣ. ಇದನ್ನು ನಾವು ಪ್ಲೇಟ್ಸ್ ಹಾಕ್ತೀವಲ್ಲ ಆ ಥರ ಮಾಡೋಣ. ಈಗ ಈ ಥರ ನಾವು ಎಣ್ಕೊಂಡು ಹೋಗೋಣ.
ಈ ಥರ ನಾವು ಪ್ಲೇಟ್ಸ್ ಮಾಡಿಕ್ಕೋಬೇಕು. ನಾನು ಕೆಲವೆಲ್ಲ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಮ ಇಷ್ಟವಾದ ಲೆಂತ್, ಕಲರ್ ತಗೋಬಹುದು. ಈಗ ನಾವು ನೆಕ್ಸ್ಟ್ ಸ್ಟೆಪ್ಸಿಗೆ ಹೋಗೋಣ. ನೆಕ್ಸ್ಟ್ ನಾವು ರಬ್ಬರ್ ಬ್ಯಾಂಡ್ ತಗೊಳ್ಳಿ ಆ್ಯಂಡ್ ನೆಕ್ಸ್ಟ್ ಉಲ್ಲನ್ ತಗೊಳ್ಳಿ. ಈಗ ನಾವು ಸೇಫ್ ಆ್ಯಂಡ್ ಸೆಕ್ಯೂರ್ ಮಾಡೋಣ. ಆ್ಯಂಡ್ ಹುಷಾರು, ಅಮ್ಮನ ಹೆಲ್ಪ್ ತಗೊಳ್ಳಿ. ಆಲ್ರೆಡಿ ನಾನು ಅಮ್ಮನ ಹತ್ರ ಕಲ್ತ್ಕೊಂಡಿದ್ದೀನಿ, ಬಟ್ ಆದ್ರೂ ಅಮ್ಮನ ಹೆಲ್ಪ್ ತಗೊಳ್ಳಿ. ಇದು ಹುಷಾರು, ನೀಡಲ್ ಇದು. ಈಗ ಇದು ಸೆಕ್ಯೂರ್ ಆಗಿದೆ. ಈಗ ಇದು ಸೆಕ್ಯೂರ್ ಆಗಿದೆ. ಈಗ ನಾವು ಕಟ್ ಮಾಡೋಣ. ಈಗ ನಾವು ಥ್ರೆಡ್ನ ಕಟ್ ಮಾಡೋಣ. ಈಗ ನಮ್ಮ ಸ್ವಿಂಗ್ ಹೇರ್ ಆಕ್ಸೆಸರಿ ರೆಡಿ ಆಗಿದೆ. ಈಗ ಡೆಕೋರೇಟ್ ಮಾಡೋಣ ಇದನ್ನು. ಡೆಕೋರೇಷನ್ ನಿಮ್ಮ ಇಷ್ಟವಾದ ಪ್ರಕಾರ ಪ್ಲೇನು ಇಕ್ಬೋದು, ಇಲ್ಲ ಡೆಕೋರೇಟು ಮಾಡ್ಬೋದು. ನಾನೀಗ ಸ್ಟೋನ್ಸ್ ಹಾಕೋಣ. ಸೊ ಈಗ ನಾನು ಡೆಕೋರೇಷನ್ ಮಾಡೋಣ. ನನ್ನ ಜೊತೆ ಆಲ್ರೆಡಿ ಪರ್ಲ್ಸ್, ವೈಟ್ ಪರ್ಲ್ಸ್ ಇದೆ. ಈಗ ನಾವು ಸ್ಟಾರ್ಟ್ ಮಾಡೋಣ. ಈ ಥರ ನಿಮ್ಗೆ ಯಾವ ಕಲರ್ಸ್ ಬೇಕಂದ್ರೂ ಹಾಕೋಬಹುದು. ಈಗ ನಾನು ಸ್ವಲ್ಪ ಸ್ವಲ್ಪ ಈಗ ನಾವು ಪರ್ಲ್ಸ್ ಹಾಕಿದ್ದಾಯಿತು. ನನ್ನ ಜೊತೆ ಲಕ್ಷ್ಮಿ ಕಾಯಿನ್ಸ್ ಇತ್ತು, ಅದನ್ನು ನಾನೀಗ ಜಸ್ಟ್ ಹಾಕ್ತಾ ಇದ್ದೀನಿ.
ವಾವಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಇದು ಸ್ವಲ್ಪ ಡ್ರೈ ಆಗಲಿ. ಈಗ ಸೇಮ್ ಕಲರಲ್ಲಿ ನಾನು ಎರಡು ಮಾಡ್ಕೊಂಡಿದ್ದೀನಿ ಆ್ಯಂಡ್ ಅಮ್ಮಗೂ ಒಂದು ಮಾಡಿದ್ದೀನಿ. ಅಮ್ಮುಗೆ ದೊಡ್ಡ ಲಾಂಗ್ ಹೇರ್ ಇದೆಯಲ್ಲ, ಅದಕ್ಕೆ ಅಮ್ಮುಗಿದು ಎರಡು, ನನಗೆ ಶಾರ್ಟ್. ಈಗ ರೆಡಿ ಮಾಡೋಣ ಎರಡು, ಬನ್ನಿ. ಈಗ ಅಮ್ಮದನ್ನು ಹೇಗಿದೆ ಲುಕ್ಕು? ನೀವು ಮಾಡಿ ನೆಕ್ಸ್ಟ್ ವೀಕಲ್ಲಿ ಕಮೆಂಟ್ಸ್ನಲ್ಲಿ ತಿಳಿಸ್ಬೇಕು. ಆಮೇಲೆ ಅಮೌಂಟ್ ಎಷ್ಟು ಸೇವ್ ಆಯಿತು. ಈಗ ನಿಮಗೆ ಹಾಕೊಂಡು ನಾನು ತೋರಿಸ್ತೀನಿ. ಇಷ್ಟ ಆಯ್ತಾ? ಈ ವಾರದ ಕ್ರಾಫ್ಟ್ ನಿಮ್ಗೆ ಹೇಗನ್ಸ್ತು ಅಂತ ಕಮೆಂಟ್ನಲ್ಲಿ ಹೇಳಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಆ್ಯಂಡ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಸೂಪರ್ ಹೋಮ್ ಡೆಕೋರ್ ಮಾಡ್ಕೊಡ್ತೀನಿ. ನೆಕ್ಸ್ಟ್ ವೀಕ್ ಸಿಗೋಣ. ನಮಸ್ತೆ.